ಅಂತ ನಾವು ಹುಟ್ಟಿರ್ಲಿಲ್ಲ, ಆದ್ರೆ ಬಾಸ್ ತೋರ್ಸವ್ರೆ, ಆಕ್ಟಿಂಗ್ ಮುಖಾಂತರ ತೋರ್ಸವ್ರೆ.
ಇದು ಬಾಸು ಅಲ್ಲಿ ಡಿ ಬಾಸು, ಇದು ಬಾಸು ಅಲ್ಲಿ ಡಿ ಬಾಸು, ಇದು ಬಾಸು.
ಅಣ್ಣ ಮೂವಿ ಸೂಪರ್ ಆಗಿದೆ, ಎಲ್ಲರೂ ಬಂದು ಪ್ಲೀಸ್ ನೋಡಿ, ಹಾರೈಸಿ ಹರ್ಸಿ ಅಂತ ಕೇಳುತ್ತಿದ್ದೇವೆ. ತೆಲುಗು, ಕನ್ನಡ, ತೆಲುಗು, ತಮಿಳು, ಹಿಂದಿ ಎಲ್ಲ ನೋಡೋದಲ್ಲ, ಈ ತರ Kannada movie ಒಳ್ಳೊಳ್ಳೆ ಮೂವಿಗಳು ಬರ್ತಾ ಇದಾವೆ, ಪ್ಲೀಸ್ ನೋಡಿ ಹಾರೈಸಿ. ಈ ತರ ನಮ್ಮ ಕನ್ನಡಕ್ಕೋಸ್ಕರ ಕನ್ನಡ ಹರ್ಸಿ ಬೆಳೆಸಿ. ಜೈ ಚಾಮುಂಡೇಶ್ವರಿ, ಜೈ ಜೈ ಹಿಂದೂ, ಜೈ ಕರ್ನಾಟಕ ಮಾತೆ, ಜೈ D boss boss boss.
Mobile super ಆಗಿದೆ, ಚಿಂದಿಯಾಗಿದೆ ಮೊಬೈಲ್ ಮಾತ್ರ. ಆದ್ರೆ ಸಿನಿಮಾ ಮಾತ್ರ ಸೂಪರ್ ಚಿಂದಿಯಾಗಿದೆ. ಆದ್ರೆ ಮೊಬೈಲ್ ತೆಗ್ದು ಯಾರು ವಿಡಿಯೋ ಮಾಡಬೇಡಿ ದಯವಿಟ್ಟು. ಒಳ್ಳೊಳ್ಳೆ ಸೀನೆ ನೀವು ವಿಡಿಯೋ ಮಾಡಿಬಿಟ್ರೆ ಯಾರು ಬಂದು ನೋಡ್ತಾರೆ ಹೇಳಿ ನೀವೇ. ಯಾರು ವಿಡಿಯೋ ಮಾಡಬೇಡಿ ದಯವಿಟ್ಟು, ದಯವಿಟ್ಟು ಯಾರು ಮೊಬೈಲಲ್ಲಿ ವಿಡಿಯೋ ಮಾಡಬೇಡಿ. ಒಳ್ಳೊಳ್ಳೆ ಒಳ್ಳೊಳ್ಳೆ ಸೀನ್ಗೆ ವಿಡಿಯೋ ಮಾಡ್ತೀರಾ, ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀವಿ, ಯಾರು ವಿಡಿಯೋ ಮಾಡಬೇಡಿ, ಮೊಬೈಲೇ ಎತ್ತಬೇಡಿ ಅಷ್ಟೇ. ಮೊಬೈಲ್ ಫಿಲಮ್ ಬಂದು ನೋಡಿ, ಸೂಪರ್ ಆಗಿದೆ.
ಬಾಣ ಬಾಣ.